ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಮತ್ತೊಂದು ಹೊಸ ವಿಡಿಯೋಗೆ ನಿಮ್ಮೆಲ್ಲರಿಗೂ ಸುಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಾಳೆ ನಡೆಯುವಂಥ KSOU ಕಾನ್ವೊಕೇಶನ್ಗೆ ಇವತ್ತು ಪಾಸ್ ನೀಡ್ತಾ ಇದ್ದಾರೆ. ಸೊ ಆ ಪಾಸ್ನ ಯಾವ ರೀತಿ ಕಲೆಕ್ಟ್ ಮಾಡ್ಕೊಳ್ಳೋದು ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. KSOU ಅವರು ಬಿಟ್ಟಿರುವಂಥ ನೋಟಿಫಿಕೇಷನಲ್ಲಿ KSOU 9:30ಗೆ ಓಪನ್ ಇರುತ್ತೆ. ಸೊ ಆದಷ್ಟು ಬೇಗ ಬಂದು ಪಾಸ್ ಕಲೆಕ್ಟ್ ಮಾಡ್ಕೊಳ್ಳಿ ಅಂತ ಅಂದಿದ್ರು. ನಮ್ಮ ಫ್ರೆಂಡ್ಸ್ ಎಲ್ಲ ಆಲ್ರೆಡಿ ಹೋಗಿ ಪಾಸ್ನ ಕಲೆಕ್ಟ್ ಮಾಡ್ಕೊಂಡಿದ್ರು. ನನಗೆ ಟೈಮ್ ಇರಲಿಲ್ಲ. ನಾನು ಹೋಗೋಷ್ಟರಲ್ಲಿ 11 ಗಂಟೆ ಆಗಿತ್ತು. ತುಂಬ ಸ್ಟೂಡೆಂಟ್ಸ್ ಬಂದು ಆಲ್ರೆಡಿ ಪಾಸ್ನ ಕಲೆಕ್ಟ್ ಮಾಡ್ಕೋತಾ ಇದ್ರು. ಎಲ್ಲರಿಗೂ ಪಾಸನ್ನು ಪರೀಕ್ಷಾ ಭವನದಲ್ಲಿ ನೀಡ್ತಾ ಇದ್ರು. ಆಲ್ರೆಡಿ ರ್ಯಾಂಕ್ ಲಿಸ್ಟ್ ಬಂದಿರೋ ಲಿಸ್ಟ್ ಎಲ್ಲ ಅವ್ರ ಹತ್ರನೂ ಕೂಡ ಒಂದು ಲಿಸ್ಟ್ ಇತ್ತು. ಅದರಲ್ಲೂ ಕೂಡ ಕಾನ್ವೊಕೇಶನ್ಗೆ ಯಾರೆಲ್ಲ ಅಪ್ಲಿಕೇಶನ್ ಹಾಕಿದ್ರು, ಅವ್ರಿಗೆ ಮಾತ್ರ ಇವರು ಪಾಸ್ನ ನೀಡ್ತಾ ಇದ್ರು. ಜೊತೆಗೆ ಯಾರಾದರೂ ಇನ್ ಕೇಸ್ ಅಪ್ಲಿಕೇಶನ್ ಹಾಕಿ ಅವ್ರದ್ದು ಏನಾದ್ರು ಇಲ್ಲಿ ಲೀಸ್ಟ್ ಇಲ್ಲ ಅಂತಂದಿದ್ರೆ, ಅವರು ರೂಮ್ ನಂಬರ್ 2 ಹೋಗಿ ಅವ್ರನ್ನ ಪಾಸ್ ಕಲೆಕ್ಟ್ ಮಾಡ್ಕೋಬೋದಿತ್ತು. ನನ್ನ ಪಾಸ್ ಬಂದುಬಿಟ್ಟು ಆಲ್ರೆಡಿ ಲೀಸ್ಟಲ್ಲಿ ಇತ್ತು. ನಾನು ಪಾಸ್ ಕಲೆಕ್ಟ್ ಮಾಡ್ಕೊಂಡೆ. ನಮ್ಮ ಫ್ರೆಂಡ್ಸ್ ಪಾಸು ಆ ಲೀಸ್ಟಲ್ಲಿ ಇರಲಿಲ್ಲ. ಸೊ ಅವ್ರು ಹೋಗ್ಬಿಟ್ಟು ರೂಮ್ ನಂಬರ್ 2ಗೆ ಭೇಟಿ ನೀಡಿದ್ರು. ಅಲ್ಲಿ ಮಂಜುಳಾ ಮೇಡಮ್ ಅಂತ ಇದ್ರು. ಸೊ ಅವರು ಅವ್ರ ನೇಮ್ನ ಬರ್ಕೊಂಡು ಅಲ್ಲಿ ಅವ್ರಿಗೆ ಪಾಸ್ನ ಇಶ್ಯೂ ಮಾಡಿದ್ರು. ಸೊ ಎಲ್ಲರೂ ಕೂಡ ಪಾಸ್ನ ಕಲೆಕ್ಟ್ ಮಾಡಿಕೊಂಡು, ನಾವು ನಮ್ಮ ಫ್ರೆಂಡ್ಸ್ ಎಲ್ಲ ಪಾಸ್ನ ಕಲೆಕ್ಟ್ ಮಾಡ್ಕೊಂಡು ಈಚೆ ಬಂದು, ಈಚೆ ಬಂದ ತಕ್ಷಣ ಆಲ್ರೆಡಿ ಒಬ್ಬರು ಫೋಟೋದವರು ಅಲ್ಲಿ ವೆಯ್ಟ್ ಮಾಡ್ತಾಯಿದ್ರು. ಎಲ್ಲರ ನೇಮ್ನು ಕೂಡ ಅವ್ರು ಎಂಟ್ರಿ ಮಾಡ್ಕೊಂಡು 100 ರುಪೀಸ್ನ ಕಲೆಕ್ಟ್ ಮಾಡ್ಕೋತಾ ಇದ್ರು. ನಾವು ಏನಕ್ಕೆ ಅಂತ ಹೋಗಿ ಕೇಳೋಕೆ ಹೋದಕ್ಕೆ, ಗೌನ್ ಮತ್ತು ಒಂದು ಫೋಟೋ ನಮಗೆ ಪ್ರಿಂಟ್ ಮಾಡಿಕೊಡ್ತಾರಂತೆ, ಇದಕ್ಕೆ 100 ರುಪೀಸ್ ಅಂತ ಇದು ಮಾಡಿ ಚಾರ್ಜಸ್ ಮಾಡ್ತಾಯಿದ್ರು. ಸೊ ಸ್ಲಿಪ್ ಬರೆದ್ಬಿಟ್ಟು 100 ರುಪೀಸ್ ಪೇ ಮಾಡಬೇಕಿತ್ತು. ನಾವು ನಮ್ಮ ಫ್ರೆಂಡ್ಸ್ ಎಲ್ಲ ಮೂರು ಜನ ತೊಗೋಬೇಕಿತ್ತು. ಸೊ 300 ರುಪೀಸ್ ಪೇ ಮಾಡಿಬಿಟ್ಟು ಅವ್ರ ಹತ್ರ ಸ್ಲಿಪ್ ತೊಗೊಂಡು. ಸೊ ಇದೇನಕ್ಕೆ ಅಂತಂದರೆ, ಕಾನ್ವೊಕೇಶನ್ ದಿನ ನೀವು ಗೌನ್ ತರಬೇಕು ಮತ್ತು ಫೋಟೋ ತರಬೇಕು, ಫೋಟೋ ಇದು ಮಾಡಬೇಕು ಅಂತಂದರೆ ಎಕ್ಸ್ಟ್ರಾ ಅಮೌಂಟ್ ಆಗುತ್ತಲ್ಲ, ಆ ಅಮೌಂಟ್ ಇವ್ರಿಗೆ ಬರೀ 100 ರುಪೀಸ್ ಕೊಟ್ಟರೆ ಸಾಕು. ಅವರೇ 5 ಮಿನಿಟ್ಸ್ ಗೌನ್ ಕೊಡ್ತಾರೆ, ಜೊತೆಗೆ ಒಂದು ಫೋಟೋನು ಕೂಡ ಪ್ರಿಂಟ್ ಹಾಕಿ ಕೊಡ್ತಾರೆ. ಆ ಫೋಟೋ ಏನು ಸೈಜ್ ಇರುತ್ತೆ ಮತ್ತು ವರ್ತಿಟ ಏನು ಅಂತ ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇವಾಗ ಸ್ಲಿಪ್ನ ತೊಗೊಂಡಿದ್ದೀನಿ. ಇದಿಷ್ಟಾಗಿತ್ತು ಪಾಸ್ ಕಲೆಕ್ಟ್ ಮಾಡ್ಕೊಳ್ಳೋ ವಿಡಿಯೋ. ನೀವು ಇಲ್ಲಿ ನೋಡ್ತಾ ಇರ್ಬೋದು KSOUನ ನೈಟ್ ವ್ಯೂ ವಿಡಿಯೋ. ಇದು ಬಂದ್ಬಿಟ್ಟು KSOU ಕಾನ್ವೊಕೇಶನ್ಗೆ KSOUನ ಲೈಟಿಂಗ್ಸಿಂದ ರೆಡಿ ಮಾಡಿದ್ದಾರೆ. ಲೈಟಿಂಗ್ಸ್ ಅಂತೂ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಈ ಟೈಮಲ್ಲಂತೂ ಲೈಟಿಂಗ್ಸ್ ನೋಡೋಕ್ಕೆ ತುಂಬ ಖುಷಿ ಆಗ್ತದೆ, KSOUನ ಈ ರೀತಿ ಲೈಟಿಂಗ್ಸಲ್ಲಿ ನೋಡೋಕ್ಕೆ. ಬನ್ನಿ, ನೆಕ್ಸ್ಟ್ ನಾಳೆ ಕಾನ್ವೊಕೇಶನಲ್ಲಿ ಯಾವ ರೀತಿ ನಡೆಯುತ್ತೆ ಅನ್ನೋದನ್ನು ನಾನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. KSOUನಲ್ಲಿ ನಡೀತಾ ಇರುವಂಥ ನಾಳೆ ಕಾನ್ವೊಕೇಶನ್ಗೆ ನಾನು ಆಲ್ರೆಡಿ ಪಾಸ್ನ ಕಲೆಕ್ಟ್ ಮಾಡ್ಕೊಂಡಿದ್ದೀನಿ. ಪಾಸ್ನ ಕಲೆಕ್ಟ್ ಮಾಡ್ಕೊಂಡೋಕೆ ಹೋದಾಗ ಕೆಲವೊಂದು ವಿಷಯಗಳು ನನಗೆ ಗೊತ್ತಾಯಿತು. ಆ ವಿಷಯಗಳನ್ನ ನಿಮ್ಮ ಮುಂದೆ ಶೇರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. KSOUನವ್ರು ಮೊದಲು ಏನು ಹೇಳಿತ್ತು ಅಂತಂದರೆ, ಇನ್ವಿಟೇಷನ್ ಯಾರಿಗೆಲ್ಲ ಕಳಿಸಿರ್ತೀವಿ ಅಂಥವ್ರಿಗೆ ಮಾತ್ರ ಪಾಸ್ ನೀಡ್ತೀವಿ ಅಂತ ಹೇಳಿದ್ರು. ಅಲ್ಲೇನಾಯಿತು ಅಂದರೆ, ತುಂಬ ವಿದ್ಯಾರ್ಥಿಗಳಿಗೆ ಯಾವುದೇ ರೀತಿಯಾದಂಥ ಇನ್ವಿಟೇಷನ್ ಹೋಗಿರೋದಿಲ್ಲ. ಅದಕ್ಕೋಸ್ಕರ ಅವರು ಯಾರೆಲ್ಲ ವಿದ್ಯಾರ್ಥಿಗಳ ID card ತೊಗೊಂಡೋಗಿದ್ರು, ಅಂಥ ವಿದ್ಯಾರ್ಥಿಗಳಿಗೆಲ್ಲ ಪಾಸ್ ನೀಡ್ತಾ ಇದ್ರು. ಜೊತೆಗೆ ರ್ಯಾಂಕ್ ಲಿಸ್ಟಲ್ಲಿ ಯಾರೆಲ್ಲ ಬಂದಿರೋ ಅವ್ರಿಗೆ ಕಂಪಲ್ಸರಿಯಾಗಿ ಪಾಸ್ ಕೊಡ್ತಾ ಇದ್ರು. ಇದ್ರ ಜೊತೆಗೆ ಯಾರೆಲ್ಲ ವಿದ್ಯಾರ್ಥಿಗಳು ಫಸ್ಟ್ ಕ್ಲಾಸ್ ವಿತ್ ಡಿಸ್ಟಿಂಕ್ಷನಲ್ಲಿ ಪಾಸ್ ಆಗಿದ್ರು, ಅಂಥ ವಿದ್ಯಾರ್ಥಿಗಳಿಗೂ ಕೂಡ ಪಾಸ್ನ ನೀಡ್ತಾ ಇದ್ರು. ಬಟ್ ಇದನ್ನು ಅವರೆಲ್ಲೂ ಹೇಳಿರಲಿಲ್ಲ. ಬಟ್ ಅಲ್ಲಿ ಹೋಗಿ ತುಂಬ ವಿದ್ಯಾರ್ಥಿಗಳು ಕೇಳಿದಾಗ ಎಲ್ರಿಗೂ ಕೂಡ ಪಾಸ್ನ ಇಶ್ಯೂ ಮಾಡಿದ್ದಾರೆ. ನೆಕ್ಸ್ಟ್ ಏನಾದರೂ ನೀವು ಕಾನ್ವೊಕೇಶನ್ ಅಟೆಂಡ್ ಮಾಡಬೇಕಾದ್ರೆ, ನಿಮ್ದು ಏನಾದರೂ ಫಸ್ಟ್ ಕ್ಲಾಸ್ ವಿತ್ ಡಿಸ್ಟಿಂಕ್ಷನ್ ಇದ್ದರೆ, ದಯವಿಟ್ಟು ನೀವು ಕೂಡ ಹೋಗಿ ಪಾಸ್ನ ಕಲೆಕ್ಟ್ ಮಾಡ್ಕೊಂಡು ಅಟೆಂಡ್ ಮಾಡಿ. ಯಾಕಂದರೆ ಲೈಫಲ್ಲಿ ಇದು ಒನ್ ಟೈಮ್ ಮೆಮೊರಬಲ್ ಮೂಮೆಂಟ್ ಆಗಿರುತ್ತೆ. ಅದಕ್ಕೋಸ್ಕರ ದಯವಿಟ್ಟು ಯಾರೂ ಮಿಸ್ ಮಾಡ್ದೇ ಹೋಗಿ ಪಾಸ್ ಕಲೆಕ್ಟ್ ಮಾಡಿಕೊಂಡು ನೀವು KSOU ಕಾನ್ವೊಕೇಶನ್ನ ಅಟೆಂಡ್ ಮಾಡಿ. ಜಸ್ಟ್ ಪಾಸ್ ಆಗಿದ್ರೆ ನಿಮಗೆ ಅವ್ರ ಸರ್ಟಿಫಿಕೇಟ್ನ ಇಶ್ಯೂ ಮಾಡಲ್ಲ. ಫಸ್ಟ್ ಕ್ಲಾಸ್ ವಿತ್ ಡಿಸ್ಟಿಂಕ್ಷನ್ ಯಾರೆಲ್ಲ ವಿದ್ಯಾರ್ಥಿಗಳಿರ್ತಾರೆ, ಆ ವಿದ್ಯಾರ್ಥಿಗಳಿಗೂ ಕೂಡ ಪಾಸ್ನ ಕಲೆಕ್ಟ್ ಮಾಡ್ಬೋದು. ರ್ಯಾಂಕ್ ಹೋಲ್ಡರ್ಸ್ಗಂತೂ ಈಸಿಯಾಗಿ ಪಾಸ್ ಕೊಟ್ಟೇ ಕೊಡ್ತಾರೆ. ಜೊತೆಗೆ ಗೋಲ್ಡ್ ಮೆಡಲ್ ಅಥವಾ ಇವರಿಗೆಲ್ಲ ಕಂಪಲ್ಸರಿಯಾಗಿ ಪಾಸ್ ಬಂದೇ ಬರುತ್ತೆ. ಸೊ ನಿಮ್ಗೇನಾದರೂ ಕ್ಯೂರಿಯಾಸಿಟಿ ಇರುತ್ತೆ, ಯಾವ ರೀತಿ ನಡೆಯೋದು ಅಂತ ತಿಳ್ಕೊಬೇಕು ಅಂತಂದರೆ, ದಯವಿಟ್ಟು ನೀವು ಏನಾದರೂ ಫಸ್ಟ್ ಕ್ಲಾಸ್ ವಿತ್ ಡಿಸ್ಟಿಂಕ್ಷನ್ ಇದ್ದರೆ ದಯವಿಟ್ಟು ಹೋಗಿ ಪಾಸ್ನ ಕಲೆಕ್ಟ್ ಮಾಡ್ಕೊಳ್ಳಿ. ನೀವು ಅಟೆಂಡ್ ಮಾಡಾದ್ಮೇಲೆ ನಿಮ್ಮ ಎಕ್ಸ್ಪೀರಿಯನ್ಸ್ ಯಾವ ರೀತಿ ಇತ್ತು ಅಂತ ದಯವಿಟ್ಟು ನಮ್ಮ ವಿಡಿಯೋದ ಕೆಳಗಡೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. Thank you for watching.